ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಟೊಮ್ಯಾಟೊ ಬೆಲೆ ದಿಢೀರ್ ಕುಸಿತದಿಂದಾಗಿ ರಸ್ತೆಗೆ ಟೊಮ್ಯಾಟೊ ಚೆಲ್ಲಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದಂತಹ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೀಶ್ವರ ಪಟ್ಟಣದಲ್ಲಿ ನಡೆದಿದೆ. ಹಲವು ದಿನಗಳಿಂದ ಏರಿಳಿತವಾದಂತಹ ಟೊಮ್ಯಾಟೊ ದರ ಈಗ ಕಳೆದ 2-3 ದಿನಗಳಿಂದ ತುಂಬಾ ಬೆಲೆ ಕುಸಿತವಾಗಿದೆ. 20 ಕೆಜಿ ತೂಕವುಳ್ಳ ಒಂದು ಟೊಮ್ಯಾಟೊ ಬಾಕ್ಸ್ಗೆ ಕೇವಲ 30ರಿಂದ 50 ರೂಪಾಯಿ ಮಾತ್ರ ಮಾರಾಟವಾಗ್ತಿದ್ದು, ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಟೊಮ್ಯಾಟೊ ಬೆಳೆದ ರೈತರು ಈಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೆಲವು ರೈತರು ಟೊಮ್ಯಾಟೊ ಹಣ್ಣುಗಳನ್ನ ಸಾರ್ವಜನಿಕರಿಗೆ ಉಚಿತವಾಗಿ ನೀಡಿದರೆ, ಇನ್ನು ಕೆಲವು ರೈತರು ರಸ್ತೆಗೆ ಚೆಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಚಲೋ ಚಲೋ ಆರಿಸ್ಕ, ಚಲೋ ಅದಾವು. ಫ್ರೀ. ఏ బాక్స్ లేదు, పుట్టి తీసుకొని రా రే బాబా. ఏ సార్.
ಮಾಲ್ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ಏನು ರೀ, ಕ್ಲೀನಾಗಿ ಬರ್ತಾ ಇಲ್ಲ, ಅದೆಲ್ಲ ಸ್ವಲ್ಪ ಡ್ಯಾಮೇಜು ಐತಿ. ಆಮೇಲೆ ಈಗ ಸ್ವಲ್ಪ ನಾಲ್ಕೈದು ದಿವಸದಿಂದ ನಮ್ಮಲ್ಲಿ ಏನು ಹೊಳಪಾಗೈತಿ, ಆ ಹೊಳಪಿನ ಪ್ರಯುಕ್ತ ಈ ಮಾಲ್ ಸಾಕಷ್ಟು ಬರತ್ತೈತೆ ರೀ. ಅದಕ್ಕೆ ಅವ್ರಿಗೆ ರೈತರಿಗೂ ಸಿಟ್ಟೈತಿ, ಇಲ್ಲಂತ ನಾವು ದಲಾಲರಾಗಿ ಹೇಳಾಕತ್ತೀವಿ. ಇವತ್ತು ಖರೀದಿಗಾರರು ಮನಸ್ಸು ಮಾಡ್ತಾ ಇಲ್ಲ. ಏನಂದ್ರೆ ಅವತ್ತಿನ ದಿನಮಾನದಾಗ 1000, 1500 ರೂಪಾಯಿ ಟಮಾಟಿ ಮಾರಿದವರು ಇವತ್ತು 50 ರೂಪಾಯಿ, 25 ರೂಪಾಯಿ ಬಾಕ್ಸ್ ಮಾರತ್ತಾರ. ಅದಕ್ಕೆ ಅವರು ಇವತ್ತು ಭಾಳ ಸಿಟ್ಟಾಗ್ಯಾರ ರೈತರು. ಇದಕ್ಕೆ ಸರ್ಕಾರನೂ ಈ ಕಡೆ ಗಮನ ಕೊಡ್ಬೇಕು.
ಸರ್ಕಾರಕ್ಕೆ ಗಮನ ಕೊಟ್ಟು ಅದಕ್ಕೊಂದು ಏನಾದರೂ ಒಂದು ಅವರಿಗೆ ಸಹಾಯಧನ ಆಗಲಿ ಮತ್ತೊಂದಾಗಲಿ ಮಾಡ್ಬೇಕು. ನಾವು ದಲಾಲರು ಎಷ್ಟು ಹೋಗ್ತಾವೋ ಅಷ್ಟು ಕೊಡತ್ತೀವಿ ರೀ. ಒಂದು ದಿನಕ್ಕೆ 500 1000 ಬಾಕ್ಸ್ ಬಂದ್ರೆ ಯಾರಿಗೆ ಕೊಡೋಕೆ ಸಾಧ್ಯ? ನಮ್ದು ಅಷ್ಟು ದೊಡ್ಡ ಪ್ರಮಾಣದ ಮಾರ್ಕೆಟು ಅಲ್ಲ. ಅದಕ್ಕೆ ನಮ್ಮ ಕೈಲಿ ಎಷ್ಟು ಅಕ್ಕ ಅಷ್ಟು ಮಾರಿದ್ದೀವಿ. ಉಳಿದ ಜನ ರೈತರೆಲ್ಲ ದಾರಿಗೆ ಚೆಲ್ಲಿ ಹೊಂಟ್ರ. ಅದಕ್ಕೆ ಸರ್ಕಾರ ಈ ಕಡೆ ಗಮನ ಕೊಟ್ಟು ರೈತರ ಸಲುವಾಗಿ ಏನಾದರೂ ಒಂದು ಪರಿಹಾರ ಕಂಡ್ಕೋಬೇಕಂತೇಳಿ ನಾನು ಘನ ರಾಜ್ಯ ಸರ್ಕಾರನ ಈ ಕಡೆ ಸ್ವಲ್ಪ ಗಮನ ಹರಿಸಿ ಇದು ಮಾಡ್ಬೇಕಂತೇಳಿ ಕೇಳ್ಕೊತೀನಿ. ಮಂಜುನಾಥ್ ಹೊಗ್ಸೊಪ್ಪಿನ, ಲಕ್ಷ್ಮೇಶ್ವರ, APMC ದಲಾಲರು.